ಪ್ಪ ಮಹಾದೇವ ಚಿತ್ರ ಬಿಡುಗಡೆಯಾಗಿ ಯಶಸ್ವಿಯಾಗಿ ಪ್ರದರ್ಶನ ಕಾಣಿಸ್ತಾ ಇದೆ ಕಾಣ್ತಾ ಇದೆ ಅಪ್ಪ ವಿನೋದ್ರ ಪ್ರಭಾಕರ್ ಅವರು ಕಷ್ಟಪಟ್ಟು ಯಾರವರು ಪ್ರಭಾಕರ್ ಅವ್ರ ಮಗ ಜನಗಳೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ ಪಡೀತಾ ಇರುವಂಥ ವ್ಯಕ್ತಿ ಇವತ್ತು ಅವರು ಬೆಳೆದ ಅವರು ಚೆನ್ನಾಗಿದ್ರೆ ಇಂಡಸ್ಟ್ರಿಗೆ ಅವರು ಒಂದು ಆಸ್ತಿ ಆದಾಗಲ್ವಾ ನಾವೇ ಬೆಳೆಯಕ್ಕೆ ಬಿಡ್ಬೇಕು ಅವ್ರನ್ನ ಥಿಯೇಟ್ರ್ಗಳಲ್ಲಿ ಕನ್ನಡ ಚಿತ್ರಕ್ಕೆ ಪ್ರೋತ್ಸಾಹ ಇಲ್ಲ ಓಡೋ ಚಿತ್ರಗಳನ್ನ ತೆಗೆದುಹಾಕುವಂಥ ಪರಿಸ್ಥಿತಿಗಳು ಯಾಕೆ ಆಗಬೇಕು ಕನ್ನಡಕ್ಕೆ ಅಂತ ಒಂದು ಸ್ವಲ್ಪ ಸ್ಕ್ರೀನ್ಗಳನ್ನ ಅದೇನು ಹೇಳ್ತಾರೆ ಪ್ರೈಮ್ ಟೈಮ್ನ ಸ್ವಲ್ಪ ಒಂದು ಎರಡು ಮೂರು ಸ್ಕ್ರೀನಿಂಗ್ ಆದರೂ ಕನ್ನಡ ಚಿತ್ರಕ್ಕೋಸ್ಕರ ದಯವಿಟ್ಟು ಚಿತ್ರಮಂದಿರಗಳು ಕಾದಿಡ್ಲಿ ಅಂತ ಹೇಳ್ತಾ ಇನ್ನು ಮಾಲ್ಗಳು ಎಲ್ರಿಗೂ ನಾನು ಇದ್ದೀನಿ ನೀವು ನಾವು ಇರೋದು ಕರ್ನಾಟಕದನ್ನ ಎಲ್ಲರೂ ನೀವು ಬೇರೆ ಭಾಷೆದು ಹಾಕೊಳ್ರಿ ನಾವು ಬೇಡ ಅಂತೇಳಿ ಆದರೆ ಕನ್ನಡಕ್ಕೆ ಮೊದಲು ಪ್ರಾಮುಖ್ಯತೆ ಕೊಡಿ ಓಡುವಂಥ ಚಿತ್ರ ತೆಗೆದಾಕಬೇಡಿ ನನ್ನ ಕಾಲದಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟ್ರ್ನಲ್ಲಿ ನಾನೇನು ಕಷ್ಟ ಅನುಭವಿಸಿದ್ನೋ ನೋವು ಅನುಭವಿಸಿದ್ನೋ ಪಾಪ ವಿನೋದ್ ಪ್ರಭಾಕರ್ ಅವರು ನನಗೆ ಮಾತ್ರ ಎಲ್ಲ ಬೇರೆ ಚಿತ್ರಕ್ಕೂ ಈಗ ಆಗಬಾರ್ದು ಅಂತ ಒದ್ದಾಡ್ತಾ ಇದ್ದಾರೆ ಪಾಪ ಎಲ್ಲ ಯುವಕರು ಇನ್ನೂ ಎಷ್ಟೋ ಜನ ಮುಂದೆ ಬಂದು ಚೆನ್ನಾಗಾಗುವಂಥ ಹೇಳಿದ್ದಾರೆ ಅವತ್ತು ನಾವು ಒಂದೊಂದೇ ಯೋಚನೆ ಮಾಡಿ ನೋಡಿ ಲೋ ಬಡ್ಜೆಟ್ ಸಿನಿಮಾ ಅಂತೇಳಿರುವಂಥ ಕಂತರ ಮುನ್ನೂರು ಕೋಟಿ ಮಾಡ್ತೀವಿ ಹಾಗೆ ಯಾಕೆ ವಿನೋದ್ ಪ್ರಭಾಕರ್ ಅವ್ರ ಪಿಚ್ಚರು ಕೂಡ ಚೆನ್ನಾಗಿ ಆಗ್ಬೋದು ಅದು ದಾಖಲೆ ಸಾಧಿಸ್ಬೋದು ಇಂಡಿಯನ್ ಸ್ಟಾರ್ ಆಗ್ಬೋದು ಯಾರಿಗೂ ಗೊತ್ತು ಪ್ರೋತ್ಸಾಹ ಕೊಟ್ಟರೆ ಮಾತ್ರ ಅದು ಉಳ್ಕೊಳ್ಳೋದು ಕನ್ನಡ ಚಿತ್ರರಂಗ ವಾರ್ತಾ ಪ್ರಚಾರ ಇಲಾಖೆ ಕನ್ನಡ ಸಂಸ್ಕೃತಿ ಇಲಾಖೆ ವಾರ್ತಾ ಪ್ರಚಾರ ಇಲಾಖೆ ಮಂತ್ರಿಗಳು ಶಿವರಾಜ್ ತಂಗಡಿಗಳಿ ತಂಗಡಿಗೆ ಅವ್ರಿಗೆ ನಾನು ಮುಗಿದು ಕೇಳ್ಕೊತಾ ಇದ್ದೀನಿ ಈ ಮೂಲಕ ಕನ್ನಡ ಚಿತ್ರರಂಗ ಉಳಿಬೇಕು ಅಂದರೆ ತಮ್ಮ ಒಂದು ಹಸ್ತಕ್ಷೇಪ ಕೂಡ ಆಗಬೇಕು ಥಿಯೇಟ್ರ್ಗಳ ವಿಷಯದಲ್ಲಿ ತಮಗೆ ತ ಉತ್ತರ ಕರ್ನಾಟಕದವರು ನಮ್ಮ ತಾಯಿಯವ್ರಿಗೆ ಅಭಿಮಾನದಿಂದ ಇಳ್ಕಳ್ಸಿರನೋ ಒಂದು ಸರಿ ನೀವು ಒಂದು ಇದಾಗಿ ಕೊಟ್ಟಿದ್ರಿ ಸನ್ಮಾನವಾಗಿ ಕೊಟ್ಟಿದ್ರಿ ನಾವೆಂದೂ ಮರೆಯಲ್ಲ ನಿಮ್ಮ ಅಭಿಮಾನನ ದಯವಿಟ್ಟು ನಿಮ್ಮ ಕಾಲಾವಧಿಯಲ್ಲಾದರೂ ಕನ್ನಡ ಚಿತ್ರಗಳಿಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನುವಂಥ ಒಂದು ವಿಷಯನ ಅಥವಾ ಇಷ್ಟು ಪ್ರೈಮ್ ಟೈಮ್ನ ಹಿಂಗೆ ಇರಲಿ ನಮ್ಮ ಕನ್ನಡ ಚಿತ್ರಗಳು ಓಡೋ ಹಾಗೆ ಅದನ್ನು ವ್ಯವಸ್ಥೆ ಮಾಡಿಕೊಡುವಂಥದ್ದು ಶಿವರಾಜ್ ತಂಗಡಿಗರಿ ಅವರ ಒಂದು ಮೊದಲನೇ ಕೆಲಸ ಅಂತ ನಾನು ಕೈ ಮುಗ್ದು ನಾನು ಕೇಳ್ಕೊತಾ ಇದ್ದೀನಿ ವಿನೋದವರೇ ಯೋಚನೆ ಮಾಡಬೇಡಿ ಇಲ್ಲೇ ಒಂದು ವಿನೋದ್ ಇದ್ದೀನಿ ನನ್ನಿಂದ ಬೇರೆ ಏನು ಮಾಡೋಕ್ಕಾಗಲಿಲ್ಲ ಅಂದರೆ ನಿಮಗೋಸ್ಕರ ಒಂದು ಒಂದು ಕಂಠನ ಓ ಅಂತ ಕೂಗ್ಬಿಟ್ಟು ನಿಮಗೋಸ್ಕರ ಕೇಳಿ ಮಾತಾಡೋಷ್ಟು ತಾಯಿನ ಭಗವಂತ ನನ್ನ ತಾಯಿಯವ್ರು ನನಗೆ ಆಶೀರ್ವಾದ ಮಾಡಿದೆ ದೇವರು ನಿಮ್ಗೆ ಒಳ್ಳೇದು ಮಾಡ್ತಾರೆ ಆದ್ಯಮ್ ತೋಟ ಪಿನ್ನಾಡಿ ಅಂತ ಹೇಳ್ತಾರೆ ಮಲಯಾಳಂನವರು ಏನು ವಿನೋದ್ರಾಜ್ ಮಲಯಾಳಂ ಮಾತಾಡೋದು ಪ್ರಾರಂಭದಲ್ಲಿ ಸೋಲ್ಕೊಂಡ್ರೆ ಹಿಂದೆ ಗೆದ್ದೆ ಗೆಲ್ತೀವಿ ನೀವು ಗೆದ್ದೇ ಗೆಲ್ತೀರಾ ಕರ್ನಾಟಕದಲ್ಲಿ ದೊಡ್ಡ ಸ್ಟಾರ್ ಆಗಿ ನೀವು ನಿಂತೇ ನಿಲ್ತೀರಾ ಯೋಚನೆ ಮಾಡಿ ಶ್ರೀರಾಮ್ ಒಳ್ಳೇದಾಗುತ್ತೆ ಯೋಚನೆ ಮಾಡಿ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ